Hi, good morning. ಈ ಕುಂಟೆಬಿಲ್ಲೆ ಜಯಪ್ರಕಾಶ್ ಶೆಟ್ಟಿ ನೋಡಿ ಕೊರಿಯಾಕತ್ತಾನ. ಏನಂತ ಕೊರಿಯಾಕತ್ತಾನ? ಅದು ಹಂಗ ಇದು ಹಿಂಗ ಕೊರಿಯಾಕತ್ತಾನ ನೋಡಿ. ಏನ್ ಕೊರಿಯಾಕತ್ತಾನ?
ಆತನಿಗೆ ಛೀಮಾರಿ ಹಾಕ್ತಾರೆ, ನೀ ಮಾಡಿದ್ದು ತಪ್ಪು ಅಂತ ಹೇಳಿ ಛೀಮಾರಿ ಹಾಕ್ತಾರೆ. ನಾನು ಯಾಕೆ ಈ ಮಾತನ್ನ ಹೇಳಿದೆ ಅಂತಂದ್ರೆ, ನೋಡಿ, ಅಲ್ಲಿ ನಡೆಯಲ್ವಾ, ಇಲ್ಲಿ ನಡೆಯಲ್ವಾ, ಮತ್ತೊಂದು ನಡೆಯಲ್ವಾ? ಎಸ್, ನಡೆಯುತ್ತೆ. ಆದ್ರೆ ಇಡೀ ದೇಶ, ಇಡೀ ವಿಶ್ವ
ಈ ಕುಂಟೆಬಿಲ್ಲೆ ಜಯಪ್ರಕಾಶ್ ಶೆಟ್ಟಿ ಅವನು ಇವನದನಲ್ಲ, ಆ ಬೋಳದೆಲಿ ಬೋಳದೆಲಿ ಯಾರು ಹನುಮಕ್ಕನವರ, ಇವರಿಬ್ಬರಿಗೆ ಇವತ್ತು ಹಬ್ಬ, ಚಾರ್ಜ್ ಶೀಟ್ ಹಾಕ್ತಾರೆ ಅಂತೇಳಿ ದರ್ಶನ್ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ.
ಮಧ್ಯಮ ವರ್ಗದ ಮೈಂಡ್ ಸೆಟ್ ಅಲ್ಲಿ ನಡೆಯಲ್ಲ. ಅಳೆದು ತೂಗಿ ನಡಿಬೇಕು. ನಿಜವಾದ ಸಮಾಜ.
ಸೊ ನಾನೊಬ್ಬ ಲಾಯರ್ ಆಗಿ ಬ್ಯಾಡ್ ಮೆಸೇಜ್ ಹೋಗಬಾರ್ದು ಸಮಾಜಕ್ಕೆ.
ಹೇಳ್ಬೋದಿತ್ತಲ್ಲ ಉಳಿದವ್ರಿಗೆಲ್ಲ.
ಇವರು ಬ್ಯಾಡ್ ಮೆಸೇಜ್ ಕೊಡ್ತಾ ಇದ್ದಾರೆ.
ಬಿಟ್ಬಿಡಿ.
ಸಮಾಜದಲ್ಲಿ ಜನರಲ್ಲಿ ಭೀತಿಯನ್ನು ತುಂಬ್ತಾ ಇದ್ದಾರೆ.
ಆತ
ಇವತ್ತು ದರ್ಶನ್ ಕೇಸ್ನಲ್ಲಿ ಇದು ಹಂಗಾಗ್ತದೆ, ಹಿಂಗಾಗ್ತದೆ, ಗಲ್ಲು ಶಿಕ್ಷೆ.
ಛೀಮಾರಿ ಉದಾಹರಣೆ ಕೊಡ್ತೀವಿ.
ಈ ನಾಚಿಕೆಟ್ಟವರು 364A ಹೇಳ್ತಾ ಇದ್ದಾರೆ.
ವಿಷಯ ಅಲ್ಲ.
364A ಏನಂದ್ರೆ ಅದು ಕಿಡ್ನಾಪ್ ಫಾರ್ ರ್ಯಾನ್ಸಮ್ ಅಂತ. ಅಂದ್ರೆ ಹಣಕ್ಕಾಗಿ ಕಿಡ್ನಾಪ್ ಮಾಡೋದು. ಈ ಮಕ್ಕಳು ಮರಿನ ತಗೊಂಡು ಕಿಡ್ನಾಪ್ ಮಾಡಿ ಬಚ್ಚಿಟ್ಟು ಹಣ ಕೊಡ್ರಿ ಅಂತ ಡಿಮಾಂಡ್ ಮಾಡ್ತಾರಲ್ಲ, that is kidnap for ransom ಅಂತ ಹೇಳಿ ಆ ಕೇಸ್ ನಡೆಸಿದ್ದೇನೆ ನಾನು. ಆ ಕಿಡ್ನಾಪ್ ಮಾಡಿದ್ದು ಅದರಲ್ಲಿ ಮೂರು ಮಂದಿ ಅಕ್ವಿಟ್ ಮಾಡಿಸಿದ್ದೇನೆ. ಏನು ಯಾರು ನಿಜವಾಗ್ಲೂ ಕಿಡ್ನಾಪ್ ಮಾಡಿ ಹಣ ದೋಚಿದ್ದ ಅವನಿಗೆ ಕನ್ವಿಕ್ಷನ್ ಆಗಿದೆ, ಜೀವಾವಧಿ ಶಿಕ್ಷೆ ಆಗಿದೆ. ಅದರಲ್ಲಿ ವೀರಯ್ಯ ಅಂತ ಹೇಳಿ ಒಬ್ಬ ನಡೆಸಿದ್ದ, ಇದು ಮಾಡಿದ್ದ, ಅವನಿಗೆ ಶಿಕ್ಷೆ ಆಗಿದೆ. ಇನ್ನು ಮೂರು ಜನ ನಾನೇನು ಭಾಗವಹಿಸಿದ್ವಿ, ಅವರು ಮೂರು ಜನನು ಅಕ್ವಿಟ್ ಆಗಿದ್ದಾರೆ. ಮಾನ್ಯ ಹೈಕೋರ್ಟ್ನಲ್ಲಿ, ಧಾರವಾಡ ಪೀಠದಲ್ಲಿ ಅಕ್ವಿಟ್ ಆಗಿದ್ದಾರೆ ಅವರು. ಸೊ ಇವರು ಹೇಳೋದು ಬ್ಯಾಡ್ ಮೆಸೇಜು ಹೋಗ್ತದೆ. ಈ ಟಿವಿ ಹೆಚ್ಚು ಕಡಿಮೆ ರಂಗಣ್ಣ, ಇವನು ನುಂಗಣ್ಣ, ಇವನು ಜಯಪ್ರಕಾಶ ಕುಂಟೆಬಿಲ್ಲೆ ಶೆಟ್ಟಿ, ಇವನಿಗೆ ಕುಂಟೆಬಿಲ್ಲೆ ಶೆಟ್ಟಿ ಅಂತ ಬಂದಿದೆ. ಅವನ ದನ ದನ ಹೈವಾನ ಅನ್ನೋದನ್ನಲ್ಲ ಅವನು. ಅವನು ಯಾರು ಅವನು ಬೋಳದೆಲಿ ಅಜಿತ, ಈ ಬೋಳದೆಲಿ ಅಜಿತ ಇವ್ರ ಬಗ್ಗೆ ನಾನು ನಿರ್ದಿಷ್ಟವಾಗಿ ಮಾಹಿತಿಯನ್ನು ಕೊಡದೇ ಇದ್ದ ಪಕ್ಷದಲ್ಲಿ ಇದು ಸಮಾಜಕ್ಕೆ ಮತ್ತು ಕಾನೂನಿನ ಅರಿವು ಇಲ್ಲದವರಿಗೆ ಬ್ಯಾಡ್ ಮೆಸೇಜ್ ಹೋಗ್ತದೆ. ಕಾರಣ ನಾನು ಕಾನೂನಿನ ಅಂಶ ಏನಿದೆ ಅಂತ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ತಮ್ಮ ಮುಂದೆ ಇಡ್ತೀನಿ. ನಂಬರ್ 1, ಚಾರ್ಜ್ ಶೀಟನ್ನು ಹಾಕ್ಬೋದು. ಇವತ್ತು ಚಾರ್ಜ್ ಶೀಟ್ನಲ್ಲಿ ಏನಿರ್ತದೆ? ಈಗ ಚಾರ್ಜ್ ಶೀಟನ್ನು 4,500 ಪುಟ ಇದ್ದಾವೆ ಅಂತ ಹೇಳ, ಅದರಲ್ಲಿ ಏನೇನಿದೆ ನಂತರ ಹೇಳ್ತೀನಿ. ಚಾರ್ಜ್ ಶೀಟ್ನಲ್ಲಿ 17 ಕಾಪಿಗಳನ್ನು ಕೊಡಬೇಕು. 17 ಆರೋಪಿಗಳಿಗೆ ಆ ಬುಕ್ಲೆಟ್ ಮಾಡಿ ಅವ್ರ ಸಹಿ ತಗೊಂಡು 17 ಜನ ಆರೋಪಿಗಳಿಗೆ ಅವನ್ನ ಕೋರ್ಟ್ ಮುಖಾಂತರ ಸೆಕ್ಷನ್ 207 ಆಫ್ CrPC ಕೆಳಗೆ ಸಪ್ಲೈಮೆಂಟ್ ಆಫ್ the copies, ಕಾಪೀಸ್ಗಳನ್ನು ಆರೋಪಿಗಳಿಗೆ ಪೊಲೀಸರು ಏನು ಚಾರ್ಜ್ ಶೀಟ್ ಹಾಕಿದ್ದಾರೆ ಅನ್ನೋದು ಅವರಿಗೆ ನೋಡ್ಕೊಳ್ಳಿಕ್ಕೆ ಮತ್ತು ಡಿಫೆನ್ಸ್ ತಗೊಳ್ಳಿಕ್ಕೆ ಅವಕಾಶ ಆಗಲಿಕ್ಕೆ 207 CrPC ಹಳೆ ಕಾನೂನನ್ನ ಹೇಳೋದು. ಈಗ ಹೊಸದಾಗೇನೋ ಮೋದಿ ಮಾಡಿದಾನಲ್ಲ, ಮೋದಿ ಕಾನೂನಲ್ಲ ಹೇಳೋದು, ಹಳೆಯ ಕಾನೂನು. ಈಗ ಮೊನ್ನೆ ಮಾಡ್ಯಾನಲ್ಲ ಭಾರತೀಯ ಸಂಹಿತೆ, ಭಾರತೀಯ ಸಾಕ್ಷ್ಯಾಧಾರ ಅಂತ ಏನು ಹೇಳಿದಾನೆ, ಕನ್ಫ್ಯೂಸ್ ಹಾಕದೈತೆ ಲಾಯರ್ಗೆ. ಅದು ಹಾಕ್ಬೇಕು, ಈ ಓಲ್ಡ್ ಕೇಸ್ಗೆ ಅದನ್ನ ಹಾಕ್ಬೇಕು, ಹೊಸ ಕೇಸ್ಗೆ ಇದನ್ನ ಹಾಕ್ಬೇಕು. ಈಗ FIR ಆಗಿರೋದು ಹಳೆ ಕೇಸ್ ಆಗಿರೋದ್ರಿಂದ ಅವತ್ತಿನ್ನೂ ಇದು ಬಂದದ್ದಿಲ್ಲ, ಇದು ಭಾರತೀಯ ಸುರಕ್ಷಾ ಸಂಹಿತೆ ಅದು ಇದು ಅಂತ ಬಂದದ್ದಿಲ್ಲ. ಏನು ಕಾನೂನು ಏನೋ ಬದಲಾವಣೆ ಮಾಡೇ ಇಲ್ಲ, ಅದ್ರಾಗ ಯಾವ ಕಾನೂನು ಏನೋ ಅಂಶಗಳನ್ನು ಬದಲಾವಣೆ ಮಾಡಿಲ್ಲ, ನಂಬರ್ ಚೇಂಜ್ ಮಾಡ್ಕೊಂತ ಹೋಗ್ಯಾರ. ಇಂಗ್ರೀಡಿಯೆಂಟ್ಸ್ ಅದೇ ಇದೆ, ನಂಬರ್ ಚೇಂಜ್ ಆಗಿದಾವ ಅಷ್ಟೇ. ಅದು ವಕೀಲರಿಗೆ ಕಷ್ಟ ಆಯ್ತು, ಪಾರ್ಟಿಗಳಿಗೂ ತಿಳ್ಕೊಳರಿಗೂ ಕಷ್ಟ ಆಯ್ತು. ಈ ಕಷ್ಟ ಮಾಡೋದೇ ಮೋದಿಯವರ ಒಂದು ಕೆಲಸ, ಜನಕ್ಕೆ ಕಷ್ಟ ಕೊಡೋದು. ಎಲ್ಲರಿಗೂ ಕಷ್ಟ ಕೊಟ್ಟದ್ರೆ ನೋಟ್ ಬ್ಯಾನ್ ಮಾಡಿ ವಕೀಲರಿಗೂ ಕಷ್ಟ ಕೊಡ್ಬೇಕು ಅಂತೇಳಿ ವಕೀಲರಿಗೂ ಕಷ್ಟ, ಮಾನ್ಯ ನ್ಯಾಯಾಧೀಶರಿಗೂ ಕಷ್ಟ. ಯಾಕಂದರೆ ಈ ಕಾನೂನುಗಳು ಆ ಕಾನೂನುಗಳು ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಹೋಗ್ತವೆ, ಮತ್ತು ಹೊಸದಾಗಿ ಎಲ್ಲ ಮಾಡ್ಕೋಬೇಕು. ಜೂನಿಯರ್ಗಂತೂ ಇನ್ನೂ ಕಷ್ಟ. ಅದಕ್ಕೆ ನಾವು ಮೋದಿ ಕಾನೂನು ಅಂತ ನಾವು ಪಾಪ ಕಾನೂನು ಸಂವಿಧಾನ ಎಲ್ಲ ಓದಿದಾರಲ್ಲ, ಅದಕ್ಕೆ ಹಂಗೆ ಆ ನಮ್ನಿ ಅದು ಹಳೆ ಏನು ಮೊದಲು ನಾವು CrPC ಅಂತ ಓದ್ಕೊಂಡ್ರೆ ದೊಡ್ಡ ಅನ್ಯಾಯ ಆಗ್ತಿತ್ತು ಭಾರತಕ್ಕೆ. ಇಂಡಿಯನ್ ಪೆನಲ್ ಕೋಡ್ ಅಂತ ಅಂದ್ರೆ ದೊಡ್ಡ ದೊಡ್ಡ ದುರಂತ ಆಗ್ತಿತ್ತು.
ಈಗ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಂತ ಓದ್ಕೊಂಡಿದ್ರೆ ಅದು ದೊಡ್ಡ ದುರಂತ ಆಕತ್ತು. ಹಂಗಿದ್ದ ಮೇಲೆ ಹೊಸ ಗದಾಗಿ ಕಾನೂನು ಬರಿಬೇಕಾಯಿತ್ತು. ಇಂಡಿಯನ್ ಎವಿಡೆನ್ಸ್ ಆಕ್ಟ್ 1872ದಾಗ ಆಗಿದ್ದನ್ನ ಇಂಗ್ರೀಡಿಯೆಂಟ್ಸ್ ಅವನ್ನ ಹಿಡಿದು ನಂಬರ್ ಚೇಂಜ್ ಮಾಡೋದು, ಹೆಸರು ಚೇಂಜ್ ಮಾಡೋದಲ್ರಿ. ಕಾರಿನೊಳಗರ ಇಂಜಿನ್ ಚೇಂಜ್ ಮಾಡಿದ್ರೆ ಅದಕ್ಕೆ ಹೊಸ ಕಾರು ಅಂತಾರ. ಆ ಇಂಜಿನ್ ಎಲ್ಲ ಸೇರ್, ಎಲ್ಲ ಸೇಮ್, ನೇಮ್ ಪ್ಲೇಟ್ ಮಾತ್ರ ಬದ್ಲಿ. ಮೊದಲಿನ ನಂಬರ್ ಕೊಟ್ಟಿದ್ರಲ್ಲ ಅದು ಬದ್ಲಿ. ಈ ದರ್ಶನಗ 6106 511 ಕೊಟ್ಟರಲ್ಲ ಹಂಗ. ಅದಕ್ಕೆ ನಾವು ಮೋದಿ ಕಾನೂನು ಅಂತ ನಾನಂತಾನೆ, ಬೇರೆ ವಕೀಲರು ಏನಂತಾರೆ ನನಗೆ ಗೊತ್ತಿಲ್ಲ. ಈಗ ಚಾರ್ಜ್ ಶೀಟಿಗೆ ಬರ್ತಾನೆ. ಯಾರೋ ದರ್ಶನ್ ಅಭಿಮಾನಿಗಳು ಹೆದರಬೇಕಾಗಿಲ್ಲ. ದರ್ಶನ್ ಅಕ್ವಿಟ್ ಆಗಿ ಈ ಒಂದು ಚಾರ್ಜ್ ಶೀಟ್ನಿಂದ, ಪೊಲೀಸರ ಇನ್ವೆಸ್ಟಿಗೇಷನ್ನಿಂದ ನಿರ್ದೋಷಿಯಾಗಿ ಹೊರಗೆ ಬರ್ತಾನ ಅಂತೇಳಿ ಧರ್ಮಸ್ಥಳದ ಮಂಜುನಾಥನ ಆಣೆಯಾಗ್ಯೋ, ಈ ವೀರಭದ್ರ ದೇವರ ಆಣೆಯಾಗ್ಯೋ, ಯಾರ್ಯಾರು ಯಾವ ದೇವ್ರ ನಂಬ್ತೀರಿ ಅವ್ರವ್ರ ಮನೆ ದೇವರ ಆಣೆಯಾಗ್ಯೋ, ದರ್ಶನ್ಗೆ ಏನು ಯಾವುದೇ ಶಿಕ್ಷೆ ಆಗೋದಿಲ್ಲ. ನ್ಯಾಯಾಂಗದಲ್ಲಿ ನಮಗೆ ನಂಬಿಕೆ ಇದೆ. ನ್ಯಾಯಾಂಗದಲ್ಲಿ ನಮಗೆ ನಂಬಿಕೆ ಇರೋದ್ರಿಂದ ಈ ಮೀಡಿಯಾಗಳ ಮೇಲೆ ನಂಬಿಕೆ ಇಲ್ಲ. ಮೀಡಿಯಾಗಳೇನು ಸತ್ಯ ಹರಿಶ್ಚಂದ್ರಲ್ಲ, ಇವ್ರೇನು ನ್ಯಾಯಾಂಗ ಅಲ್ಲ, ಜುಡಿಷಿಯರಲ್ಲ, ಕಾನೂನು ಗೊತ್ತೇ ಇಲ್ಲ ಇದಕ್ಕೆ. ಈ ಕುಂಟೆ ಬಿಲ್ಲೆ ಗಮಾರ ಒಂದು 20 ಮಂದಿ ಕುಂದ್ರಿಸ್ಕೊಂಡು ಇಷ್ಟ ಮಟ್ಟ ಚರ್ಚೆ ಮಾಡ್ತು. ಆ ಬೋಳದಲ್ಲಿ ಅವನು ಇವನು ಅದಾನಲ್ಲ, ಇವನು ಅವ್ ಸುಮ್ಮನೆ ಹಂಗ ರಿಪೋರ್ಟ್ ಮಾಡೋದು, ಇದ್ರ ಮಾಡೋದು, ಅದ್ರ ಮಾಡೋದು. ಅಲ್ಪ ಇಷ್ಟಲ್ಲಿ ರಿಪೋರ್ಟ್ ಮಾಡ್ರ ಇದ್ರ ಬಗ್ಗೆ ಯಾಕೆ ಮಾಡಲಿಲ್ಲ? ಗೌರಿ ಲಂಕೇಶನ್ ಬಗ್ಗೆ ಯಾಕೆ ಮಾಡಲಿಲ್ಲ? ಗೌರಿ ಲಂಕೇಶನ್ ಬಗ್ಗೆ ಮಾಡಿದ್ರೆ ಹೊಡೆತು ಬರ್ತದ್ವು, ನುಗ್ಗಿ ಹೊಡಿತಿದ್ರು ಅವ್ರನ್ನ. ಗೌರಿ ಲಂಕೇಶ್ ಕೊಂದದ್ದು ಹೀನಾಯ ಕೊಂದದ್ದು ತಪ್ಪು ಅಂತ ಅಂದಿದ್ರೆ ನುಗ್ಗಿ ನುಗ್ಗಿ ಹೊಡಿತಿದ್ರು ಅವ್ರನ್ನ. ಹೌದಾ? ಆ ಗೌರಿ ಲಂಕೇಶನ್ ಹೆಂಗ್ ಕೊಂದ ಹಂಗೆ ನಿಮ್ಮನ್ನು ಕೊಲ್ತವೆ ಅಂತ ಪತ್ರಕರ್ತರಿಗೆ ಬೆದರಿಕೆ ಹಾಕಿದ ಒಬ್ಬನ. ಎಲ್ಲಿ? ಯೋಗಿನಾಡ್ಯಾಗ ಒಬ್ಬ MP. ಒಂದು ಧ್ವನಿ ಎತ್ತಲಿಲ್ಲ ಇವರು ಪತ್ರಕರ್ತರು ಅನ್ನೋನು. ಇದೇ ಕುಂಟೆಬೆಲ್ಲನು ಸೈಲೆಂಟ್ ಆಗಿದ್ದ, ಇದೇ ಬೋಳದಲ್ಲಿ ಅಜಿತ್ನು ಸುಮ್ಮನದ್ದ. ಇವಕ್ಕೆ ಏನ್ರಿ, ಇವಕ್ಕೆ ಜ್ಞಾನ ಇಲ್ಲ, ಏನಿಲ್ಲ, ಕಾನೂನು ಜ್ಞಾನ ಇಲ್ಲ, ಏನಿಲ್ಲ, ಸುಮ್ಮನೆ ಕೊರೆ ಕೊರೆ ಕೊರೆಕತ್ತಾರೆ. ಅದಕ್ಕೀಗ ನಾನು ಅನಿವಾರ್ಯವಾಗಿ ಬಂದದೇನೆ. ಹೆದರ್ತಾರ, ಭಯಭೀತಿ, ಅಯ್ಯೋ ಟೆನ್ಷನ್ ಶುರು ಅಂತ. ಚಾರ್ಜ್ ಶೀಟ್ ಹಾಕ್ಬೇಕು, ಹಾಕ್ಬೇಕು. ಅರ್ಲಿ, ಎಷ್ಟು ಅರ್ಲಿ ಹಾಕ್ತಾರ ಅಷ್ಟು ಖುಷಿ ಆರೋಪಿಗಳಿಗೆ. ಯಾಕಂದ್ರೆ ಬೇಲ್ ಸಿಗ್ತೈತಿ. ಲಘು ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಬಂತು ಅಂದ್ರೆ ಅವರನ್ನು, ಆರೋಪಿಗಳನ್ನ ಯಾಕೆ ಇಟ್ಕೊಂಡಿರಿ ಅಂತ ಮಾನ್ಯ ನ್ಯಾಯಾಲಯಗಳು ಕೇಳ್ತವೆ. ಎದಕ್ ಬೇಕು ಆರೋಪಿಗಳು ಒಳಗೆ ಕಸ್ಟಡಿ ಇರಕ್ಕೆ ಯಾಕೆ ಬೇಕು? ಬಿಡಪ್ಪ, ಇವನು ದೊಡ್ಡ ರೌಡಿ, ಇವನೇನೋ ಮಾರಿ ವಾರ ವಾರ ಹೋಗ್ತಾನೆ, ತಪ್ಸ್ಕೊಂಡು ಓಡೋಗ್ತಾನೆ. There is no any previous history to show that he was one of the ಏನೋ ಪೊಲೀಸ್ ರೆಕಾರ್ಡರ್, ರೌಡಿ ಶೀಟರ್ ಅಲ್ಲ. ಯಾರು?
ಏನು ನಮ್ಮ ದರ್ಶನ್ ಅದನಲ್ಲ, ಕನ್ನಡಕ್ಕಾಗಿ ಸೇವೆ ಮಾಡಿರೋನು. ಅದ್ಭುತವಾದ ಸಂಗೊಳ್ಳಿ ರಾಯಣ್ಣನಂತ ಒಂದು ದೇಶಭಕ್ತಿ ಸಿನಿಮಾ ತೆಗೆದರನು. ಅನಿವಾರ್ಯ ಪ್ರಸಂಗಗಳಲ್ಲಿ ಕೆಲವೊಬ್ಬ ಮನುಷ್ಯ ರೇಸ್ ಆಗ್ತಾನೆ, ಸಿಟ್ಟಿಗೆ ಹೋಗ್ತಾನೆ. ಅದು ಗಂಡ ಹೆಂಡತಿ ಜಗಳದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ ಅವನು. ಅದು ಗಂಡ ಹೆಂಡತಿ ಜಗಳ. ಗಂಡ ಹೆಂಡತಿ ಜಗಳಕ್ಕ ಇವಂದೇನು ಬೇಕು, ಇವಂದೇನು ತಿಂಡಿ, ಒಂದು ಜೈಲಿಗೆ ಹೋಗಿದ್ದ ಅಂತೇಳಿ ಬೋಳದಲ್ಲಿ ಇವನಿಗೆ ಹಾಕ್ಬೇಕು, ಅಜಿತ್ಗೆ ಹಾಕ್ಬೇಕು, ಅವನಿಗೆ ರಂಗಗೆ ಹಾಕ್ಬೇಕು, ಮಂಗಗೆ ಹಾಕ್ಬೇಕು, ಇವನಿಗೆ ಕುಂಟೆ ಬಿಲ್ಲೆ ಸೆಟ್ಟಿಗೆ ಹಾಕ್ಬೇಕು. ತೀರಾ ಅವಮಾನವನ್ನು ಸಹಿಸ್ಕೊಂಡಿರಕ್ಕಾಗೋದಿಲ್ರಿ. ಒಬ್ಬ ದರ್ಶನ್ ಅಂತ ಅಲ್ಲ, ನಾನು ಎಲ್ಲ ನಟರ ಫ್ಯಾನ್. ನಾನು ಕನ್ನಡಕ್ಕಾಗಿ ಹೋರಾಟ ಮಾಡಿದಂಥ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ ನಾಗ್, ಜಾತಿ ಪಾತಿ ನನ್ನ ಹತ್ರ ಇಲ್ರಿ. ಯಾವ ಜಾತಿ ಆದ್ರೆ ಕೀಳು ಜಾತಿ ಆದ್ರೆ ಮ್ಯಾಲ್ ಜಾತಿ ಆದ್ರೆ ಕೀಳು ಜಾತಿ ಮ್ಯಾಲ್ ಜಾತಿ ಅನ್ನೋ ಇಲ್ಲ ಇಲ್ಲ. ಈಗ ಎಲ್ಲ ಜಾತಿಗಳು ಸಮಾನ. ಈಗ ಅದೇ ನಾವು ಏನಾರ ಮಾತಾಡೋದಕ್ಕೆ ಅದಿಷ್ಟನ್ನ ಕಟ್ ಮಾಡ್ಕೊಂಡು ಯಾವನಾರ ಅದಿಷ್ಟ ಕಟ್ ಮಾಡಿ ಕೈ ಬಿಡ್ತಾನ, ಇವನು ಜಾತಿ ವಿರೋಧಿ, ಇಂಥ ಜಾತಿ ವಿರೋಧಿ ಅಂತ ಹೇಳಿ ಕಟ್ ಮಾಡಿ ಹಾಕಿರ್ತಾರೆ. ಅದನ್ನ ಯಾವುದೋ ಒಂದು ಟ್ರೋಲ್ ತಗೊಂಡು ಆ ಟ್ರೋಲಿನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಟ್ರೋಲ್ ಮೇಲೆ ಅಷ್ಟು ಓಟು ತಗೋಬೇಕು. ಮಾತಾಡಿದ್ದೈತಲ್ಲ, ಅದು ಯಾವಾಗ 2 ವರ್ಷ 3 ವರ್ಷದಿಂದ ಮಾತಾಡಿರ್ತೇವೆ, ಅದನ್ನ ಅಷ್ಟನ್ನು ತಗೊಂಡು ಅದನ್ನ foist before the police. So ಈಗ ದರ್ಶನ್ ಕೇಸಿಗೆ ಬರ್ತೇನೆ. ದರ್ಶನ್ ಕೇಸ್ನಲ್ಲಿ ಚಾರ್ಜ್ ಶೀಟನ್ನು ಹಾಕ್ತಾರೆ. ಚಾರ್ಜ್ ಶೀಟನ್ನು 207 ಮೇಲೆ ಹಾಕಿದ ಮೇಲೆ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹಾಕ್ತಾರೆ. ಡೈರೆಕ್ಟ್ ಗೌರವಾನ್ವಿತ ಹೈಕೋರ್ಟಿಗೂ ಕಳಿಸಲ್ಲ ಅದನ್ನ. ಮತ್ತೆ ಟ್ರಯಲ್ ಕೋರ್ಟ್, ಇದನ್ನು ಟ್ರಯಲ್ ಮಾಡ್ತಕ್ಕಂಥದ್ದು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಕೋರ್ಟು, ಆ ಕೇಡರಿನ ಕೋರ್ಟು. ಅಲ್ಲೇನೋ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಅಂತ ಇದೆ. ಈ JMFC ಕೋರ್ಟ್ಗಳಿಗೆ ಇದನ್ನ ಎನ್ಕ್ವೈರಿ ಮಾಡುವಂತ ಅಧಿಕಾರ ವ್ಯಾಪ್ತಿ ಇಲ್ಲ. ಜಿಲ್ಲಾ ನ್ಯಾಯಾಲಯ ಮತ್ತು ಸೆಷನ್ಸ್ ನ್ಯಾಯಾಲಯ ಅಧಿಕಾರ ವ್ಯಾಪ್ತಿ ಇರ್ತಕ್ಕಂಥ ಆ ಜೂರಿಡಿಕ್ಷನಲ್ ನ್ಯಾಯಾಲಯಕ್ಕೆ 209 CrPC ಕೆಳಗೆ ಕಮಿಟ್ ಮಾಡಿ, ಕಮಿಟಲ್ ಆರ್ಡರ್ ಮಾಡಿ ಚಾರ್ಜ್ ಶೀಟು ಮತ್ತು ಆರೋಪಿಗಳನ್ನ ಜಿಲ್ಲಾ ನ್ಯಾಯಾಲಯದ ಸುಪರ್ದಿಗೆ ಕೊಡಬೇಕು. ಇವರು ಬೇಲ್ ಆಗುವ ತನಕ ಈ ಆರೋಪಿಗಳನ್ನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಮತ್ತು ಚಾರ್ಜ್ ಶೀಟನ್ನು ಅಲ್ಲಿ ಕಳಿಸ್ಬೇಕು, ಒರಿಜಿನಲ್ ಚಾರ್ಜ್ ಶೀಟನ್ನು ಅಲ್ಲಿ ಕಳಿಸ್ಬೇಕು ಅಷ್ಟೇ. ಅಲ್ಲಿ ಮುಗೀತು, JMFC ಕೋರ್ಟಿಂದ ಮುಗೀತು. ಈ ಪೊಲೀಸರದು ಕತಿ ಮುಗೀತು ಇಲ್ಲಿಗೆ. ಈ ಪೊಲೀಸರದ್ದು ಏನೈತಲ್ಲ ಚಾರ್ಜ್ ಶೀಟ್ ಹಾಕಿಂದ ಇವ್ರ ಕತಿ ಇಲ್ಲಿ ಮುಗೀತಿದು. ಸೊ ನೆಕ್ಸ್ಟ್ ಪೊಲೀಸರು ಚಾರ್ಜ್ ಶೀಟ್ನಾಗ ಏನೇನು ಹಾಕಿದಾರೆ ಅಂತ ನಾನು ಹೇಳ್ತೇನೆ. ಫಸ್ಟು ಅವತ್ತು ಏನು 8/6 24ರಂದು ರಾತ್ರಿ ಇದು ನಡೀತಿದೆ. 9ನೇ ತಾರೀಕು ಬೆಳಗ್ಗೆ 9:10ಕ್ಕೆ ಒಬ್ಬ ರಾಮ್ ಸಿಂಗ್ ಅಂತ ಹೇಳಿ ಒಬ್ಬ ಒಂದು ಹೆಣ ಬಿದ್ದಿದೆ ಅಂತ ಹೇಳಿ ಒಬ್ಬ ಸೆಕ್ಯೂರಿಟಿ ಕೊಡ್ತಾನೆ ಒಂದು ಕಂಪ್ಲೇಂಟನ್ನು, ಬ್ಲೈಂಡಾಗಿ ಯಾರೋ ಇದನ್ನು ಮಾಡಿದ್ದಾರೆ ಅಂತ. ಅಲ್ಲಿವರೆಗೂ ಈ ಪೊಲೀಸರು ಏನು ಹೇಳ್ತಾರೆ, 3 ಮಂದಿ ಸರೆಂಡರ್ ಆಗಿದ್ರು, ಈ 3 ಮಂದಿ ಸರೆಂಡರ್ ಆಗಿ ನಾವು ಕೊಲೆ ಮಾಡಿದ್ದೇವೆ ಅಂತ ಹೇಳ್ಕೊಂಡ್ರು ಅಂತಂದು ಹೇಳಿ ಎಲ್ಲಿ ಎವಿಡೆನ್ಸ್ ಇಲ್ಲ. ಹಂಗಾರೆ FIRನಲ್ಲಿ 9 ಗಂಟೆ 10 ನಿಮಿಷಕ್ಕೆ FIR ಕೊಟ್ಟಾಗ ಯಾರೋ ಈ ಯಾವುದೋ ಒಂದು ಅನಾಮಧೇಯ ಹಣ ಇಲ್ಲಿ ಬಿದ್ದಿದೆ, ಇದ್ರ ಬಗ್ಗೆ ತನಿಖೆ ಮಾಡ್ರಿ ಅಂತ ಪೊಲೀಸ್ ಸ್ಟೇಷನ್ಗೆ ಒಂದು FIR ಹೋಗ್ತದೆ. ಅಲ್ಲಿ ಮಟ್ಟ ಪೊಲೀಸರಿಗೆ ಯಾವುದೂ ಏನು ಗೊತ್ತಿಲ್ಲ, ಯಾರು ಶರಣಾಗತಿ ಆಗಿದ್ದಾರೆ ಅನ್ನೋದು ಯಾವುದು ಇದರಲ್ಲಿ ಗೊತ್ತಿಲ್ಲ. ಹಾಗಾದರೆ ಶರಣಾಗತಿಯಾಗಿದ್ದು ಯಾರು, ಎಷ್ಟು ಗಂಟೆಗೆ, ಅದನ್ನು ಯಾಕೆ FIR ಮಾಡಲಿಲ್ಲ? ಇಲ್ಲೇ ಅನುಮಾನ ಹುಟ್ಟದ್ರಿ. 3 ಮಂದಿ ಪೊಲೀಸ್ ಸ್ಟೇಷನ್ಗೆ ಹೋದರು, ಅನುಮಾನವಾಸ್ಪದವಾಗಿ ನಾವು ಕೊಲೆ ಮಾಡೇವಿ ಅಂತ ಹೇಳಿದರು ಅಂದರೆ ಆಗ FIR ಯಾಕೆ ಹಾಕಲಿಲ್ಲ ಇವರು? FIR ಹಾಕಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಆಗ ಯಾಕೆ ತೋರಿಸ್ಲಿಲ್ಲ? ಅದನ್ನೆಲ್ಲ ಮುಚ್ಚಿಟ್ರು ಪೊಲೀಸರು. ಮಾಡಿರದೆ ಇದು ಫಸ್ಟ್ ಒಮಿಷನ್ ಪೊಲೀಸರ ಚಾರ್ಜಿನಲ್ಲಿ. It is an big omission, it is an omission of the big. ಪೊಲೀಸರ ಏನು ಇನ್ವೆಸ್ಟಿಗೇಷನ್ ಅನ್ನ ಬುಡಮೇಲು ಮಾಡುವಂತ ವಿಚಿತ್ರವಾದಂಥ ಅದ್ಭುತವಾದಂಥ ಆಘಾತಕಾರಿಯಾದಂಥ ಒಮಿಷನ್ ಇದೆ. ಪೊಲೀಸರು ಏನು ಮಾಡಬೇಕಾಗಿತ್ತು ಅದನ್ನು ಮಾಡಬೇಕಾಗಿತ್ತು. ಇದು ಮಾನ್ಯ ಕೋರ್ಟ್ನಲ್ಲಿ ಇದು ಬರ್ತದೆ, ಇದು ಮಾನ್ಯ ಹೈಕೋರ್ಟ್ ಸುಪ್ರೀಂ ಕೋರ್ಟ್ನಲ್ಲಿ ಕ್ವಶನ್ ಆಗ್ತದೆ ಒಮಿಷನ್ನು. ಅಲ್ರಿ, ಒಬ್ಬ ಯಾರೋ ಅನಾಮಧೇಯ ಕೊಡೋ ಮರಿಗೇನು FIR ಆಗಿಲ್ಲ ಅಂದ್ರೆ ಏನು ಅರ್ಥ? ಇಂಥ ರಾತ್ರಿ ಬಿಗ್ ಇಂಪ್ಯಾಕ್ಟ್ ಎಲ್ಲದೋ CCTV ಎಲ್ಲದನ್ನೂ ಫಾಸ್ಟ್ ಮಾಡ್ತಾರೆ, ಹಂಗ್ ಮಾಡಿದರೆ ಹಿಂಗ್ ಮಾಡಿದರೆ, ಚಪ್ಪಲೇಲಿ ಹೊಡೆದ, ಇದು ಮಾಡಿದ, ಸಾಯಿಸಿದ ಅನ್ನೋದು ಲೋಕಲ್ ಜೂರಿಡಿಕ್ಷನ್ ಪೊಲೀಸರಿಗೆ ಇಂಟೆಲಿಜೆನ್ಸ್ ಇದು ಏನು ಗೊತ್ತಿಲ್ಲ ಅಂದ್ರೆ ಸಿಟಿ ಒಳಗೆ ಇವ್ರು ಏನು ಮಾಡ್ತಾ ಇದ್ದಾರೆ ಪೊಲೀಸರು? ಆ ವ್ಯಾಪ್ತಿ ಒಳಗೆ ಚಂದನ್ನ ಪೊಲೀಸ್ ಏನ್ ಮಾಡ್ತಿದ್ರು, ಚಂದನ್ನ ಸಿಂಗಮ್ಮ? ಹಾಗಾದ್ರೆ ಪೊಲೀಸ್ ಸ್ಟೇಷನ್ಗೆ ಬಂದು ಸರೆಂಡರ್ ಆಗಿದ್ದಾರೆ 3 ಜನ. ಸರೆಂಡರ್ ಆಗಿದ್ದನ್ನ ಎಲ್ಲಿ ತೋರಿಸಿದ್ರಿ? ಅದಕ್ಕೆ ಏನು ಎವಿಡೆನ್ಸ್ ತೋರಿಸಿದ್ರಿ ನೀವು? FIR ಹಾಕಿದ್ರೆ ಅದಕ್ಕೆ FIR ಆಗ್ಬೇಕಾಯ್ತು. ಪಾಸಿಟಿವ್ FIR there, ಅದೇ ಪಾಸಿಟಿವ್ FIR. ಅದು ಸುಳ್ಳು ಕರೆ ಆಮೇಲೆ ಇನ್ವೆಸ್ಟಿಗೇಷನ್ ಆಗಲಿ. ಒಂದು ಹೆಂಡತಿ ಬರ್ತಾಳೆ, ನನ್ನ ಗಂಡನ್ನ ಯಾರೋ ಕೊಲೆ ಮಾಡಿರ್ತಾರೆ ಅಂತ, ಅದನ್ನ FIR ಹಾಕ್ತಾರೆ. ಇನ್ವೆಸ್ಟಿಗೇಷನ್ ಮುಂದೆ ಗೊತ್ತಾಕತಿ, ಆಕೆ ತನ್ನ ಲವರ್ ಪ್ರಿಯತಮನ್ ಜೊತೆ ಸೇರ್ಕೊಂಡು ಅನೈತಿಕ ಸಂಬಂಧದಿಂದ ಗಂಡನನ್ನ ಪ್ರಿಯತಮ ಸೇರಿ ಕೊಲೆ ಮಾಡಿದ್ದಾರೆ ಅಂತ ಇನ್ವೆಸ್ಟಿಗೇಷನ್ ಗೊತ್ತಾಕತಿ. ಹಾಗೆ ಈ ಕೇಸ್ನಲ್ಲಿ ಮೂರು ಜನ ಏನು ಬಂದಿದ್ರಲ್ಲ, ಅವ್ರು ಕೊಟ್ಟಂತ ಕಂಪ್ಲೇಂಟ್ ಅನ್ನ ತಗೊಂಡು ಅವ್ರನ್ನ ಇಮಿಡಿಯೇಟ್ ಅರೆಸ್ಟ್ ಮಾಡ್ಕೊಂಡು ಆಗ ತನಿಖೆ ಚಾಲೂ ಮಾಡ್ಬೇಕಾಗಿತ್ತು. ಅದನ್ನ ಯಾಕ ತೋರಿಸಿಲ್ಲ? ಸೈಲೆಂಟ್ ಆಗಿ ಯಾಕಿದ್ರು? ಇದು ಬುಡಮೇಲು ಮಾಡುವಂಥ, ಪೊಲೀಸರ ಇನ್ವೆಸ್ಟಿಗೇಷನ್ ಅನ್ನ ಬುಡಮೇಲು ಮಾಡುವಂತ ಒಂದು ಒಮಿಷನ್ ಇದು. ಒಬ್ಬ ಲಾಯರ್ ಆಗಿ ಹೇಳ್ತಾ ಇದ್ದಾನೆ, ಕ್ರಿಮಿನಲ್ ಲಾಯರ್ ಆಗಿ ಹೇಳ್ತಾ ಇದ್ದಾನೆ. ಆಹಾ, 9:10ರ ಮಟ್ಟ ಇನ್ಫಾರ್ಮೇಶನ್ ಪೊಲೀಸ್ ಸ್ಟೇಷನ್ಗೆ ಗೊತ್ತೇ ಆಗಿಲ್ಲ. ಅಲ್ಲ, ಈ ಮೀಡಿಯಾದವರಿಗೆ 8 ಗಂಟೆಗೆ ಗೊತ್ತಾತು, ದರ್ಶನ್ ಅರೆಸ್ಟ್ ಆಗುವ ಸಂದರ್ಭ ಇದೆ, ದರ್ಶನ್ ಅರೆಸ್ಟ್ ಆಗುವಂತ ಸಂದರ್ಭ ಇದೆ. FIR ಇಲ್ಲ, ಏನೂ ಇಲ್ಲ, ಪೊಲೀಸರಿಗೆ ವಿಚಾರ ಗೊತ್ತಿಲ್ಲ. ಅಲ್ಲ, ಮೀಡಿಯಾದರಿಗೆ ಗೊತ್ತು. ಮೀಡಿಯಾದವ್ರು ಬೆನ್ನ ಹತ್ತಿದ್ರನ ಶೆಡ್ಗೆ, ಪಟ್ನಗಿರಿ ಶೆಡ್ಡಿಗೆ ಬೆನ್ನ ಹತ್ತಿದ್ರನ ಮೀಡಿಯಾದವ್ರು ಕ್ಯಾಮ್ರಾ ತಗೊಂಡು. ಕುಂಟೆ ಬಿಲ್ಲಿ ಬೆನ್ನ ಹತ್ತಿರ್ಬೇಕು, ಅಜಿತ ಬೋಳಜಿತ್ ಬೆನ್ನ ಹತ್ತಿರ್ಬೇಕು. ಏನೇನೆಲ್ಲ ಕೊರಿತೀರಪ್ಪ ಗೊತ್ತಿಲ್ದರಿಗೆ ಜನಕ ಭೀತಿ ಅಂತ. ನ್ಯಾಯಾಂಗದೊಳಗೆ ಯಾವುದೋ ಭೀತಿ ಇರೋದಿಲ್ಲ, ಮುಕ್ತವಾದ ಅವಕಾಶ ಕೊಡ್ತಾರೆ ನ್ಯಾಯಾಂಗದೊಳಗೆ. ಜಡ್ಜಸ್ ಏನ್, ಏಯ್ ಕೊಲೆ ಮಾಡಿ ಬಂದೀಯ ದರ್ಶನ್ ನಿಂತ್ಕಾಲೇ ಅನ್ನೋದಲ್ಲ ಜಡ್ಜಸ್. ಏನಪ್ಪ ಏನು ಹೇಳ್ತೀಯ, ಈ ರೀತಿ ಆರೋಪ ಬಂದಿದೆ, ಏನು ಹೇಳ್ತೀಯ ಅಂತ ಚಾರ್ಜಸ್ ಫ್ರೇಮ್ ಮಾಡ್ಬೇಕಾದ್ರೆ ಕೇಳ್ತಾರೆ, ಅದನ್ನು ಸುಳ್ಳು ಅಂತ ಹೇಳ್ತಾರೆ. ಆಮೇಲೆ ಇವರು 4,500 ಪೇಜು, 4,500 ಪೇಜ್ ಇವರು ಏನೇನದು ಹೇಳ್ತಾನೆ. FIR ಒಂದು 2-3 ಪೇಜ್ ಐತಿ, 4 ಪೇಜ್ ಐತಿ. ಆಮೇಲೆ ಇವ್ರದಷ್ಟು ಸ್ಟೇಟ್ಮೆಂಟ್ ತೊಗೊಂಡದ್ದು ಇದು ಒಂದು 100-200 ಪೇಜ್ ಐತಿ. ಒಬ್ಬೊಬ್ಬನು 10-10 20-20 ಪೇಜ್ ಬ್ಲ್ಯಾಂಕ್ ಸೈನ್ ಮಾಡ್ಕೊಂಡು ಇವರು ವಾಲಂಟ್ರಿ ಸ್ಟೇಟ್ಮೆಂಟ್ ತೊಗೊಂಡಿರ್ತಾರೆ. 17 ಮಂದಿವ, 17 ಮಂದಿ ಅಷ್ಟು ಸ್ಟೇಟ್ಮೆಂಟ್ ತೊಗೊಂಡಿರ್ತಾರೆ. ಆಮೇಲೆ ಅಪ್ರೂವರ್ ಹೋಗಿ ಸ್ಟೇಟ್ಮೆಂಟ್ ಕೊಡಿಸಿರ್ತಾರೆ. ಅಲ್ಲಿ ಮ್ಯಾಜಿಸ್ಟ್ರೇಟ್ 164 ಸ್ಟೇಟ್ಮೆಂಟ್ ಏನು ಕೊಟ್ಟರಂತ ಒಬ್ರಿಗೂ ಗೊತ್ತಿಲ್ಲ. ಒಂದು ಕೇಸ್ನ 164 ಸ್ಟೇಟ್ಮೆಂಟ್ ಕೊಟ್ಟಿದ್ರು ಒಬ್ರು ನನ್ನ ಕ್ಲೈಂಟು. ಅದು ಆ್ಯಕ್ಚುಲಿ SC ST atrocity case ಅದು. ಆಮೇಲೆ ಅದು ಅಸಲ್ಟ್ ಕೇಸು. ಆ ಹೆಣ್ಮಗಳು ಮ್ಯಾಜಿಸ್ಟ್ರೇಟ್ ಬಂದು 164ನ ನೋಡಿ ತೆಗೆದು ನೋಡಿದರೆ ಏನೇನು ಹೇಳಿಲ್ಲ ಅಮ್ಮ. ಸುಮ್ಮನೆ ರೀ, ನಮ್ಮ ಸಿವಿಲ್ ಡಿಸ್ಪ್ಯೂಟ್ ಇತ್ತು, ನಮ್ಮ ಗಾಡಿ ಕಟ್ಟಕ್ಕೆ ಅಡ್ಡ ಮಾಡ್ತಿದ್ರು, ನಮ್ಮ ಸಿವಿಲ್ ಕೇಸ್ ಇತ್ತು, ಹಾಗೆ ಹಿಂಗೆ ಅಂತ ಹೇಳಿದ್ದಾರೆ. That gravity of offence is not proved. 164 lockup cover ಮಾಡಿ ಆ 164 ಪೊಲೀಸರಿಗೂ ಗೊತ್ತಿರೋದಿಲ್ಲ. ಅದನ್ನು ತಗೊಂಬಂದು ಕವರ್ನಾಗಿಟ್ಟು ಓಪನ್ ಮಾಡೋದು ಅಲ್ಲಿ ಅಷ್ಟೇ. ಎಲ್ಲಿ ಜಡ್ಜ್ ಮುಂದೆ ಓಪನ್ ಮಾಡ್ತಾರೆ 164 ಸ್ಟೇಟ್ಮೆಂಟ್ಸನ್ನು, ಹೌದ್ರೆ? ಇಲ್ಲ ಆರೋಪಿಗಳಿಗೆ ಕೊಟ್ಟಿರ್ತಾರೆ. ಸೊ ಇದು IO ಮತ್ತು ಪೊಲೀಸರಿಗೆ ಅಷ್ಟೇ ಗೊತ್ತಿರಬೇಕು. ಈ 164 ಸ್ಟೇಟ್ಮೆಂಟು ಮೀಡಿಯಾದರಿಗೆ ಗೊತ್ತಾಗಂಗಿಲ್ಲ. ಮೀಡಿಯಾದರಿಗೆ ಯಾರು ಹೇಳಿದ್ರು, 164 ಸ್ಟೇಟ್ಮೆಂಟ್ ಯಾರು ಹೇಳ್ಯಾರಂತ ಯಾವನ್ ಮೀಡಿಯಾದನ್ನು ಹೇಳೋನ್ ಹೇಳಿ ಚಾಲೆಂಜ್ ಮಾಡ್ತಾನೆ. ಇಂಥ 164 ಸ್ಟೇಟ್ಮೆಂಟ್ ಇಂಥ ಸಾಕ್ಷಿ ಹಿಂಗೆ ಹೇಳ್ಯಾರಂತ ಓದಿ ಹೇಳಿ.
164 ಸ್ಟೇಟ್ಮೆಂಟ್ ಇವ್ರಿಗೆ ಕೊಡೋದೇ ಇಲ್ಲ, ಸುಮ್ಮನೆ ಬಂಡಲ್ ಹೇಳ್ತಾವು. ಆಮೇಲೆ ಪಂಚನಾಮ, ಸುಮಾರು ಒಂದು 50 ಪಂಚನಾಮ ಮಾಡ್ಯಾರ ಇವರು. ಪಂಚನಾಮ ಅಂದ್ರೆ ಏನು ಅಂದ್ರೆ, ಮಹಾಜರ್ ಅಂತ ಆ ಕಡೆ ಅಂತಾರೆ, ಬೆಂಗಳೂರು ಕಡೆ. ಮಹಾಜರ್ ಅಂದ್ರೆ ಸ್ಪಾಟ್ನಲ್ಲಿ ಏನೇನಾಗಿದೆ, ಯಾವ್ಯಾವ ವಸ್ತುಗಳಿದ್ವು, ಏನೇನಾಗಿದಾವೆ. ಇದು ಒಂದು 500 ಪೇಜ್ ಅದಾವ ಮಹಾರಾಜರುಗಳು. ಆಮೇಲೆ ಫೋಟೋಗಳು ಒಂದು 500 ಪೇಜ್ ಅದಾವ, ಅಲ್ಲಿ 1000 ಅದು. ಆಮೇಲೆ ವಿಟ್ನೆಸ್ ಸ್ಟೇಟ್ಮೆಂಟ್ಗಳು 1000 ಪೇಜ್ ಅದಾವ, ಅಲ್ಲಿಗೆ 2000 ಅದು.